ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to MonikaNaveen YouTube channel. ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮನೆಯಲ್ಲಿ ಖಾರ ಪೊಂಗಲ್ಲು ಸಿಂಪಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಕುಕ್ಕರ್ ಇಟ್ಟಿದ್ದೀನಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈ ಕಡೆ ನೋಡಿ ಹೆಸರುಬೇಳೆ ಇಟ್ಟಿದ್ದೀನಿ. ಹೆಸರುಬೇಳೆ ಹುರಿಬೇಕು ಹಿಂಗೆ ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಪೊಂಗಲ್ಲು. ಹತ್ತೇ ಹತ್ತು ನಿಮಿಷದಲ್ಲಿ ಮಾಡಿಬಿಡ್ಬೋದು ಪೊಂಗಲ್ಲು. ನೋಡಿ, ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಕೊತ್ತಂಬರಿ ಸೊಪ್ಪು, ಜಜ್ಜಿಕೊಂಡಿರ್ತಕ್ಕಂತಹ ಶುಂಠಿ. ನೋಡಿ, ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಕಾಳುಮೆಣಸು ಒಂದು ಟೇಬಲ್ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಅರಶಿನ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಹುರ್ಕೋಬೇಕು. ಶುಂಠಿ, ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಹುರ್ಕೋಬೇಕು. ಅಕ್ಕಿ ನೋಡಿ, ನಾನು ಅರ್ಧ ಗ್ಲಾಸೇ ತಗೊಂಡಿರೋದು. ಪೊಂಗಲ್ ಜಾಸ್ತಿ ಆಗುತ್ತೆ, ಬೇರೆ ಟಿಫನ್ಗಳ ಥರ ಅಲ್ಲ, ನಾವು ಚಿಕ್ಕದಾಗಿ ಹಾಕಿದ್ರೂ ಜಾಸ್ತಿ ಆಗುತ್ತೆ. ಯಾಕಂದರೆ ಸ್ವಲ್ಪ ನೀರು ನೀರಾಗಿ ಮಾಡ್ಕೊತೀವಲ್ಲ, ಅದಕ್ಕೋಸ್ಕರ. ನೋಡಿ, ನಾನು ಗ್ಲಾಸು ಈ ಥರ ಗ್ಲಾಸಲ್ಲಿ ನಾನು ಎಂಟು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅರ್ಧ ಗ್ಲಾಸ್ ಅಕ್ಕಿ ನೋಡಿ, ಒಂದು ಕಪ್ಪು ಹೆಸರುಬೇಳೆ.
ನೋಡಿ, ಇವಾಗ ನಾನು ತೋರಿಸಿದ್ನಲ್ಲ ಅದೇ ಗ್ಲಾಸ್ ಅಳತೆಯಲ್ಲಿ ಎಂಟು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಮೊಸರು ಅಕ್ಕಿ ಚೆನ್ನಾಗಿರಲ್ಲ, ಇದಕ್ಕೆ ದಪ್ಪ ಅಕ್ಕಿ ಬರುತ್ತಲ್ವ, ಮುದ್ದೆಗೆ ದೋಸೆಗೆ ನೆನಾಕ್ತೀವಲ್ವ ಅದೇ ಥರ ಅಕ್ಕಿ ಆದರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಹುರಿದಿಕ್ಕೊಂಡಿರುವಂತಹ ಹೆಸರುಬೇಳೆನ ಸೇರಿಸ್ಕೊಳ್ಳೋಣ. ತುರಿದಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿ ನೋಡಿ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಗೋಡಂಬಿಗೂ ಸ್ವಲ್ಪ ತುಪ್ಪನ ಹುರಿದು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಕೋಬೋದು, ಆಪ್ಷನಲ್ಲು. ಇದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ಅದು ತುಂಬ ಚೆನ್ನಾಗಿರುತ್ತೆ ತುಪ್ಪನೂ ಗೋಡಂಬಿ. ಇವಾಗ ಒಂದು ಸತಿ ನೀಟಾಗಿ ತಿರುಗಿಸ್ಕೊಂಡ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ತೀನಿ. ನೋಡಿ, ಇವಾಗ ಹುರಿಗಡಲೆ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಪೊಂಗಲ್ಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಬಾರ್ದು. ಹುರಿಗಡಲೆ ಕಡಲೆಪಪ್ಪು ಒಂದು ಕಪ್ಪಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಹಸಿ ಕೊಬ್ಬರಿ ಒಂಚೂರು, ಒಂದು ಒಂದೇ ಒಂಚೂರು ಹುಣಸೆಹಣ್ಣು, ಒಂದು ಐದರಿಂದ ಆರು ಪೀಸು ಹಸಿ ಶುಂಠಿ. ಇವಾಗೆಲ್ಲ ಕುಕ್ಕರ್ಗೆ ಹಾಕೋ ನೋಡಿ, ಐದರಿಂದ ಆರು ವಿಸಿಲ್ ಬರೆಸ್ಬೇಕು, ಆವಾಗ ಪೊಂಗಲ್ ತುಂಬ ಚೆನ್ನಾಗಿ ಬರೋದು. ಹುರಿಗಡಲೆ ಚಟ್ನಿಗೆ ನೋಡಿ ಒಂದು ಕಪ್ಪು ಹುರಿಗಡಲೆ ಎತ್ಕೊಂಡಿದ್ದೀನಿ, ಕಡಲೆಪಪ್ಪು, ಒಂದು ಐದರಿಂದ ಆರು ಪೀಸ್ ಶುಂಠಿ, ಒಂದೇ ಒಂಚೂರು ಹುಣಸೆಹಣ್ಣು, ಹಸಿ ಕೊಬ್ಬರಿ ಒಂಚೂರು, ಕೊತ್ತಂಬರಿ ಸೊಪ್ಪು. ಇವಾಗ ಇವೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಕುಕ್ಕರ್ ಐದರಿಂದ ಆರು ವಿಸಿಲ್ ಬರೆಸ್ಬೇಕು, ಅವಾಗ ಪೊಂಗಲ್ ಚೆನ್ನಾಗಿ ಬರೋದು. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ನೀರು ಸ್ವಲ್ಪ ರುಬ್ತಾ ರುಬ್ತಾ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು, ಇಲ್ಲಾಂದರೆ ಎಗರುತ್ತೆ ಮಿಕ್ಸಿ ಜಾರಲ್ಲಿ. ನೋಡಿ ಎಷ್ಟು ನುಣ್ಣಗಾಗಿದೆ. ನೀವು ಒಂಥರ ಟ್ರೈ ಮಾಡಿ ನೋಡಿ ಒಮ್ಮೆ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಬಂದೈತೆ ಚಟ್ನಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಸೇರಿಸ್ಕೋಬಾರ್ದು ಪೊಂಗಲ್ಗೆ ಚಟ್ನಿ. ದೋಸೆಗೂ ಇಡ್ಲಿಗೂ ಸಹ ಈ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಚಾನಲ್ನ ನೋಡ್ತಾ ಇರೋಕ್ಕ ನೋಡ್ತಾ ಇರ್ತಕ್ಕಂಥವ್ರಿಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಇಷ್ಟವಾದರೆ, ನಿಮ್ಗೆ ನಾನು ಮಾಡ್ತಾ ಇರ್ತಕ್ಕಂತಹ ಅಡುಗೆಗಳು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮನೆಯಲ್ಲೇ ನಾವು ಹತ್ತು ನಿಮಿಷದಲ್ಲಿ ಸಿಂಪಲಾಗಿ ಮಾಡ್ಕೋಬೋದು ಪೊಂಗಲ್ಲು.